ಬುರುಡೆಗಳ ಸಿಕ್ಕಿದೆ ಅನ್ನೋದಾದ್ರೆ ಅವ್ರ ಮನೆಯಲ್ಲಿ ಮೊದಲು ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತಲ್ಲ, ಯಾರು ಸಿಕ್ಕಿದೆ ಅಲ್ಲಿ? ಬುರುಡೆ ತಂದ ತಕ್ಷಣನೇ ಆ ವ್ಯಕ್ತಿನೂ ಆ ವ್ಯಕ್ತಿನೂ ಕೂಡ ಕ್ರಿಮಿನಲ್ಲೇ, ತಂದವನನ್ನು ಅರೆಸ್ಟ್ ಮಾಡಬೇಕಾಗಿತ್ತು, ಕಾನೂನು ಕ್ರಮ ಜರುಗಿಸಬೇಕಾಗಿತ್ತು, ಎಲ್ಲಿ ಸಿಕ್ತು, ಯಾಕಾಗಿದೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಬೇಕಾಗಿತ್ತು. ಈ ಸರ್ಕಾರ ಸುಮ್ಮನೆ ಬೇರೆ ಬೇರೆ ನೆಪ ಒಡ್ಡಿ ಯಾರ್ಯಾರನ್ನ ಇವರು ಪ್ರೋತ್ಸಾಹಿಸಿದ್ರೋ ಈಗ ಅವರು ಸಿಕ್ಕಿ ಬೀಳ್ತಾ ಇರೋ ಕಾರಣ ಸರ್ಕಾರದ ಇನ್ವಾಲ್ವ್ಮೆಂಟು ಇದರಲ್ಲಿ ಅದೇ ಅಂತಕ್ಕಂಥದ್ದು ಗೊತ್ತಾಗ್ಬಿಡ್ತದೆ ಅಂತೇಳಿ ಸಮಯ ದಬ್ಬತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಸತ್ಯ ಹೊರಗಡೆ ಬರ್ತಕ್ಕಂಥ ವಿಷಯ ಬೇಕಾಗಿಲ್ಲ ಅವರಿಗೆ.